ಶಾಸಕರು ಈ ನಡುವೆ ಎಲ್ಲ ಹೇಳ್ತಾ ಇರ್ತಾರೆ ನಮ್ಮ ತಾಲೂಕ್ ಹುಡುಗರು ಬೆಳಿಬೇಕು ಯಾವುದೇ ಪಾರ್ಟಿನಲ್ಲಿ ಇರ್ಲಿ ಬೆಳಿಬೇಕು ಅಂತ ಹೇಳ್ತಿದ್ರೆ ನಾವು ಬೆಳೆಯುವಂಥ ಟೈಮಲ್ಲಿ ನೀವು ಈ ತರ ಇಲ್ ಇಲ್ಸಲ್ದ ಎಲ್ಲ ಹೇಳಿ ಆರೋಪ ಮಾಡಿದ್ರೆ ನಾವು ಹಿಂಗೆ ಬೆಳೀಕಾಗುತ್ತೆ ನಿಮ್ಮ ಉದ್ದೇಶ ಏನೋ ವಿರೋಧ ಪಕ್ಷದಲ್ಲಿ ನಾವು ಯಾರು ಕೆಲಸನೇ ಮಾಡಬಾರ್ದು ಇಲ್ಲಿ ಯಾರು ಮಾಡಿ ಹೇಳ್ಬಿಡ್ರಿ ಪರವಾಗಿಲ್ಲ ಯಾರು ಮಾಡ್ಲೇ ಬಿಡ್ರಿ ನಾನು ಬಿಡಲ್ಲ ಅಂತ ಹೇಳಿದ್ರೆ ನಾವು ಮಾಡಲ್ಲ ನೀವೇ ಹೇಳ್ತೀರಾ ನಮ್ಮ ತಾಲೂಕ್ ಹುಡ್ಗುರು ಬೆಳಿಬೇಕು ಮಾಡಬೇಕು ಅಂತ ಹೇಳ್ತೀರಾ ಈ ಟೈಮಲ್ಲಿ ನೀವು ಇಂಥ ಆರೋಪಗಳೆಲ್ಲ ಮಾಡಿದ್ರೆ ನಾವು ಹಿಂಗೆ ಬೆಳೆಯೋಕಾಗುತ್ತೆ ದಯವಿಟ್ಟು ಇದನ್ನೆಲ್ಲ ನೀವು ಕ್ಲೀನಾಗಿ ತಿಳ್ಕೊಂಡು ಇದನ್ನ ನೀವು ಹೇಳ್ಬೇಕಾಗುತ್ತೆ ಸರ್ ಫಸ್ಟ್ಲಿ ಕ್ಲಾರಿಫೈ ನನ್ನ ಮೇಲೆ ಯಾವುದೇ ತರ ರೌಡಿ ಶೀಟು ಯಾವುದೇ ಸ್ಟೇಷನಲ್ಲಿ ಇಲ್ಲ ಏನಕ್ಕೆ ಹಿಂಗೆ ಹೇಳ್ತಾ ಇದ್ದಾರೋ ನನಗಂತೂ ಗೊತ್ತಿಲ್ಲ ಮೊನ್ನೆ ನಾನೊಂದು ಆಡಿಯೋ ಕೊಟ್ಟಿದ್ದೆ ನಿಮಗೆಲ್ಲ ಆಡಿಯೋ ಬಂದು ಎಲ್ಲ ಕೇಳಿಸ್ಕೊಂಡಿದ್ದಾರೆ ಮತ್ತೆ ನಾ ಆಡಿಯೋ ಬಗ್ಗೆ ಏನು ಹೇಳೋದಿಲ್ಲ ಯಾವ ತರ ಮಾತಾಡಿದ್ದಾರೆ ಏನು ಹೇಳಿದ್ದಾರೆ ಅಂತ ಆಡಿಯೋದಲ್ಲಿ ನೀಟಾಗಿದೆ ಅದನ್ನ ಸಮರ್ಥಿಸ್ಕೊಳಕೆ ಇವರು ನನ್ನ ಮೇಲೆ ಕುಣಿಸ್ತಾ ನನ್ನ ಮೇಲೆ ಮಾಡ್ತಾ ಇರೋ ಆರೋಪಗಳು ಅಪಾದನೆಗಳು ನಂದು ಯಾವ ಸ್ಟೇಷನ್ ಅಲ್ಲೂ ರೌಢಿ ಶೀಟ್ ಇಲ್ಲ ಯಾವ ಸ್ಟೇಷನ್ ಅಲ್ಲಿ ರೂಢಿ ಶೆಟ್ಟರ್ ಇದೆಯೋ ಇವರು ಹೇಳಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ನನ್ ಮೇಲೆ ಕೇಸ್ ಇದೆ ಯಾವುದು ನಾನು ಆರೋಪಿ ಅಂತ ಸಾಬೀತಾಗಿಲ್ಲ ಜೀವನದಲ್ಲಿ ಸಣ್ಣ ತಪ್ಪು ಮಾಡ್ಕೊಂಡಿದ್ದೀನಿ ಆ ಸಣ್ಣ ಗೋಂಶುದಿಯ ಆಸ್ಪತ್ರೆಯಲ್ಲಿ ಸುಧಾರಿತ ನರಶಸ್ತ್ರಚಿಕಿತ್ಸೆ ಶಸ್ತ್ರಚಿಕಿತ್ಸೆ ಮೆದುಳು ಮತ್ತು ಬೆನ್ನುಹುರಿಯ ಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸೆವೆನ್ ಅಥವಾ ನೈನ್ ತಪ್ಪು ಸಣ್ಣ ಪುಟ್ಟ ತಪ್ಪು ಮಾಡಿಕೊಂಡು ಸಮರ್ಚ್ಕೊಂಡಿದ್ದೀನಿ ಜೀವನದಲ್ಲಿ ಇವತ್ತು ಒಂದು ಬಿಸ್ನೆಸ್ ಮ್ಯಾನ್ ಆಗಿದ್ದೀನಿ ನಾನು ಒಂದು ಹತ್ತು ಜನಕ್ಕೆ ಸಂಬಳ ಕೊಡೋ ಚೆನ್ನಾಗಿದ್ದೀನಿ ನನಗೂ ಫ್ಯಾಮಿಲಿ ಇದೆ ಇವರು ಮೀಡಿಯಾಗಳ ಮುಂದೆ ಇವರು ಬಂದು ಈ ಥರ ಎಲ್ಲ ಇವರು ಮೊನ್ನೆ ಏನೋ ಹೇಳಿದ್ರು ಅಂತ ನಾನು ಫ್ಯಾಮಿಲಿ ಹಂಗ್ ಸಫರ್ ಆಗೋದ್ರು ಹಿಂಗ ಅಂದ್ಕೊಂಡ್ರು ಅಂತ ಹೇಳ್ತಾ ಇದಾರೆ ನಮಗೂ ಫ್ಯಾಮಿಲಿ ಇರುತ್ತೆ ಇವ್ರು ಇಲ್ಸಲ್ದಿದ್ದೆಲ್ಲ ಬಂದು ಮೈಕ್ಗಳ ಮುಂದೆ ಸ್ಟೇಜ್ಗಳ ಮುಂದೆ ಹೇಳಿದ್ರೆ ನನಗೂ ಫ್ಯೂಚರಲ್ಲಿ ತೊಂದರೆ ಆಗುತ್ತೆ ಮೇಲೆ ಮಾಡಿದೀನಿ ಅಣ್ಣ ರೌಡಿಸಮ್ಮ ಏನ್ ರೌಡಿಸಮ್ ಫೋನ್ ಮಾಡಿರೋದು ಅವ್ರು ನನ್ಗೆ ಏನೋ ಒಂದ್ ವಿಚಾರಕ್ಕೆ ಅವರೇ ಫೋನ್ ಮಾಡಿರ್ತಾರೆ ನನ್ಗೆ ನಾನು ಮಾತಾಡ್ತಾ ಇರ್ತೀನಿ ನೀವು ಸಡನ್ ಆಗಿ ಫೋನ್ ತಗೊಂತಾರೆ ಅವ್ರು ಏನ್ ಹೇಳ್ತಾರೋ ನಾನು ನಾನು ಏನ್ ಹೇಳ್ತಾ ಇದೀನಿ ಅವ್ರು ರೆಡಿ ಇಲ್ಲ ನಾನು ಹೇಳ್ತಾ ಇದ್ದೀನಿ ಅಣ್ಣ ಇದ್ರಲ್ಲಿ ರಾಜಕೀಯ ಏನೂ ಇಲ್ಲ ನಾನು ಪರ್ಸನಲ್ಲು ಏನೋ ಮಾತಾಡ್ತಾ ಇದ್ದೀನಿ ಹತ್ರ ಇದ್ರಲ್ಲಿ ರಾಜಕೀಯ ಏನ್ ಬಂತು ಅಂತ ನಾನು ನೀಟಾಗಿ ಹೇಳ್ತಾ ಇದ್ದೀನಿ ಅವ್ರಿಗೆ ಅವ್ರು ಏನ್ ಹೇಳ್ತಾ ಇದೀನೋ ಕೇಳಿಸ್ಕೊಂಡು ಎಲ್ಲ ಫುಲ್ ಆವೇಶದಲ್ಲಿ ಅವರೇ ಮಾತಾಡಿದ್ದೆ ಯಾರಿದಾರೋ ನಮಗ ಗೊತ್ತಿಲ್ಲ ಇವಾಗ ಅವ್ರ ಜೊತೆನಲ್ಲಿ ಇರ್ತಾರೆ ನಾವು ಅದನ್ನೆಲ್ಲ ಹೇಳ್ಕೊಳೋ ಅವಶ್ಯಕತೆ ಇಲ್ಲ ಇವಾಗ ಅವ್ರ ಜೊತೆಲಿ ಅವರು ಇಸ್ಪೀಟ್ ಆಡಿಸ್ತಾ ಇದ್ದಾರೆ ನನ್ನ ಹತ್ರ ವಿಡಿಯೋ ಇದೆ ಅದನ್ನೆಲ್ಲ ನಾನು ಒಂದ್ ತಟೆನಲ್ಲಿ ತಿಂದಿದ್ದೀನಿ ಅವ್ರು ನನ್ನ ಫ್ರೆಂಡ್ಸೇ ಒಂದ್ ತಟೆನಲ್ಲಿ ತಿಂದಿದ್ದೀನಿ ಅನ್ನೋ ಒಂದ್ ಕಾರಣಕ್ಕಷ್ಟೇ ನಾನು ಅದನ್ನ ವೈರಲ್ ಮಾಡಿಲ್ಲ ಇವ್ರು ಇಷ್ಟು ಚೀಪ್ ಪಬ್ಲಿಕ್ಸಿಟಿ ನಂದ್ಯಾವ್ದು ಇರೋ ಒಂದ್ ಕೇಸ್ ನೆತ್ಕೊಂಡು ಇವ್ರು ಚೀಪ್ ಇಷ್ಟು ಚೀಪ್ ಆಗಿ ಇಷ್ಟು ಚೀಪ್ ಪಬ್ಲಿಸಿಟಿ ಮಾಡ್ತಾರೆ ಅಂದ್ರೆ ಅದರಿಂದ ಅವ್ರು ಏನಾರ ಸಿಕ್ಕೋದಾದ್ರೆ ಮಾಡ್ಕೊಂಡ್ಲಿ ತೊಂದರೆ ಇಲ್ಲ ಮುಂದೆ ನೀವೇನ ರೌಡಿ ಶೀಟ್ರು ಮಾಡ್ಬೋದು ಅಷ್ಟೇ ಇವತ್ತವರೆಗೂ ನನ್ನ ಮೇಲೆ ಯಾವ್ದು ರೌಡಿ ಶೀಟ್ ಇಲ್ಲ ನೀವು ಬೇಕಂದ್ರೆ ತಿಳ್ಕೊಳ್ರಿ ಮುಂದೆ ಏನ ನೀವು ನನ್ನ ಮೇಲೆ ರೌಡಿ ಶೀಟ್ರ್ ಮಾಡ್ಬೋದು ಪರವಾಗಿಲ್ಲ ಮಾಡ್ರಿ ಇನ್ನೆರಡು ವರ್ಷ ಗೌರ್ಮೆಂಟ್ ಚೇಂಜ್ ಆಗುತ್ತೆ ನನಗೂ ಕೋರ್ಟ್ ಇದೆ ನನ್ನ ಮೇಲೆ ಏನಕ್ಕೆ ರೌಡಿ ಶೀಟ್ರ್ ಮಾಡಿದಾರೆ ನಾನು ಕೋರ್ಟ್ ಅಲ್ಲಿ ಹೇಳ್ತೀನಿ ನಾನು ಕ್ಯಾನ್ಸಲ್ ಮಾಡಿಸಿಕೊಂಡು ನನಗೆ ಗೊತ್ತಿದೆ ನಮ್ಮಂತ ಹುಡುಗರು ಯಾರು ರಾಜಕೀಯನೇ ಮಾಡಬಾರ್ದು ಇವಾಗ ಅವ್ರ ಮಗ ನಾಲ್ಕ್ ಜನ ಹುಡ್ಗ್ರನ್ನ ಹಾಕೊಂಡ್ ಓಡಾಡ್ಬಿಟ್ರೆ ಲೀಡ್ರು ನಾವು ನಾಲ್ಕ್ ಜನ ಹುಡುಗರು ನಾಕೊಂಡು ಓಡಾಡ್ಬಿಟ್ರೆ ರೋಡಿ ಸೀಟರ್ ಹೋಗ್ತೀರಿ ನೀವು ಇನ್ನೆಷ್ಟು ಇನ್ನೆಷ್ಟು ನಮ್ಮನ್ನ ಕುಗ್ಸಿದ್ರು ನಾವು ಕುಗ್ಗಲ್ಲ ನಾವು ಎಲ್ಲದಕ್ಕೂ ರೆಡಿಯಾಗೆ ನಾವು ರಾಜಕೀಯ ಮಾಡ್ತಿರೋದು ನೀವು ನಮ್ಮನ್ನ ಭಯ ಬೀಳ್ಸ್ಬೇಕು ಅನ್ಕೊಂಡ್ರೆ ಅದಾಗೋ ಕಥೆ ಅಲ್ಲ ಈ ತರ ದಯವಿಟ್ಟು ಇನ್ ಸ್ಟೇಜ್ಗಳ ಮುಂದೆ ಎಲ್ಲ ಹೇಳಕ್ ಹೋದ್ರೆ ಇವ್ರು ನಮ್ಮನೆಲ್ಲೂ ಹೇಳ್ತಾ ಇದಾರೆ ನೀವು ಅವ್ರ ಮೇಲೆ ಕೇಸ್ ಹಾಕ್ಬೇಕು ಇಲ್ಲ ಹಿಂಗೆಲ್ಲ ಏನು ಕೇಳ್ತಾ ಇದಾರೆ ಹಿಂದಿದ್ದೆಲ್ಲ ಏನು ಕೇಳ್ತಾ ಇದಾರೆ ನನ್ ಮೇಲೆ ಕೊಲೆ ಆರೋಪ ಇದೆ ಅಂತ ಎಲ್ಲಿದೆ ನಾನೆ ಕೊಲೆ ಮಾಡಿದೀನಿ ಯಾರನ್ನು ಕೊಲೆ ಮಾಡಿದೀನಿ ಅಂತ ಹೇಳ್ಬೇಕು ಅವ್ರು ಮತ್ತೆ ಆರ್ ತಿಂಗಳಿಂದ ರಿಲೀಸ್ ಅವನು ಅಂತ ಹೇಳ್ತಾ ಇದಾರೆ ಯಾವ ಜೈಲ್ಗೆ ಹೋಗಿದ್ನೋ ಯಾವ್ ಸ್ಟೇಷನ್ ಹೋಗಿದ್ನೋ ನನಗೆ ಗೊತ್ತಿಲ್ಲ ಇವ್ರಿಗೆ ಹೇಳ್ಕೊಡ್ತಾರೋ ಯಾರೋ ಎಲ್ಲ ತಪ್ಪು ಮಾಹಿತಿ ಇವ್ರು ಕೊಡ್ತಾ ಇದ್ದಾರೆ ಅದನ್ನ ಅವ್ರು ಹೇಳ್ತಾ ಇದಾರೆ ಅವ್ರಿಗೆ ಬಿಸಿನಲ್ಲಿ ಇವ್ರಿಗೆಲ್ಲ ಗೊತ್ತಿರಲ್ಲ ಯಾರೋ ಪಕ್ಕದಲ್ಲಿರೋರು ಇದನ್ನ ಹೇಳ್ಕೊಡ್ತಾ ಇದಾರೆ ದಯವಿಟ್ಟು ಅದನ್ನ ಒಂದ್ಸತಿ ನೀವು ತಾಲೂಕಿನ ಶಾಸಕರು ಒಂದ್ ಮಾತಿನಿನ್ನ ಮುಂಚೆ ಅದ್ರ ಬಗ್ಗೆ ನೀವು ರೆಕ್ಟಿಫೈ ಮಾಡ್ಕೊಂಡು ನೀಟಾಗಿ ಹೌದಾ ನಿಜಾನ ಸುಳ್ಳು ತಿಳ್ಕೊಂಡು ಅದನ್ನ ಬಗ್ಗೆ ನೀವು ಹೇಳ್ಬೇಕಾಗುತ್ತೆ ಮೀಡಿಯಾಗಳ ಮುಂದೆ ಶಾಸಕರು ಈ ನಡುವೆ ಎಲ್ಲ ಹೇಳ್ತಾ ಇರ್ತಾರೆ ನಮ್ಮ ತಾಲೂಕ್ ಹುಡುಗರು ಬೆಳಿಬೇಕು ಯಾವ್ದೇ ಪಾರ್ಟಿನಲ್ಲಿ ಇರ್ಲಿ ಬೆಳಿಬೇಕು ಅಂತ ಹೇಳ್ತಾ ಇದಾರೆ ನಾವು ಬೆಳೆಯುವಂತ ಟೈಮಲ್ಲಿ ನೀವು ಈ ತರ ಇಲ್ ಇಲ್ಸಲ್ದ ಎಲ್ಲ ಹೇಳಿ ಆರೋಪ ಮಾಡಿದ್ರೆ ನಾವ್ ಹೆಂಗ್ ಬೆಳಿಯಕಾಗುತ್ತೆ ನಿಮ್ ಉದ್ದೇಶ ಏನೋ ವಿರೋಧ ಪಕ್ಷದಲ್ಲಿ ನಾವ್ ಯಾರು ಕೆಲಸನೇ ಮಾಡ್ಬಾರ್ದು ಇಲ್ಲಿ ಯಾರು ಮಾಡಿ ಹೇಳ್ಬಿಡ್ರಿ ಪರವಾಗಿಲ್ಲ ಯಾರು ಮಾಡ್ಲೇ ಬಿಡ್ರಿ ನಾನು ಬಿಡಲ್ಲ ಅಂತ ಹೇಳಿದ್ರೆ ನಾವು ಮಾಡಲ್ಲ ನೀವೇ ಹೇಳ್ತೀರಾ ನಮ್ ತಾಲೂಕ್ ನುಗ್ಗು ಬೆಳಿಬೇಕು ಮಾಡ್ಬೇಕು ಅಂತ ಹೇಳ್ತೀರಾ ಈ ಟೈಮಲ್ಲಿ ನೀವು ಇಂತ ಆರೋಪಗಳೆಲ್ಲ ಮಾಡಿದ್ರೆ ನಾವ್ ಹೆಂಗ್ ಬೆಳಿಕ್ಕಾಗುತ್ತೆ ದಯವಿಟ್ಟು ಇದನ್ನೆಲ್ಲ ನೀವು ಆಗಿ ತಿಳ್ಕೊಂಡು ಇದನ್ನ ನೀವು ಹೇಳ್ಬೇಕಾಗುತ್ತೆ ನಮ್ಮಂತ ಹುಡುಗರು ಯಾರು ರಾಜಕೀಯನೇ ಮಾಡಬಾರ್ದು ಇವಾಗ ಅವ್ರ ಮಗ ನಾಲ್ಕ್ ಜನ ಹಾಕೊಂಡು ನಾಕೊಂಡು ಬಿಟ್ರೆ ಲೀಡ್ರು ನಾವು ನಾಲ್ಕ್ ಜನ ಹುಡುಗರು ಹಾಕೊಂಡು ಓಡಾಡ್ಬಿಟ್ರೆ ರೌಡಿ ಸೀಟ್ರಲ್ಲ ಹೋಗ್ತೀರಿ ನೀವು ಇನ್ನೆಷ್ಟು ಇನ್ನೆಷ್ಟು ನಮ್ಮನ್ನ ಕುಗ್ಗಿಸಿದ್ರು ನಾವು ಕುಗ್ಗಲ್ಲ ನಾವು ಎಲ್ಲದಕ್ಕೂ ರೆಡಿಯಾಗೆ ನಾವು ರಾಜಕೀಯ ಮಾಡ್ತಿರೋದು ನೀವು ನಮ್ಮನ್ನ ಭಯ ಬೀಳ್ಸ್ಬೇಕು ಅನ್ಕೊಂಡ್ರೆ ಅದಾಗೋ ಕತೆ ಅಲ್ಲ ಈ ತರ ದಯವಿಟ್ಟು ಇನ್ ಸ್ಟೇಜ್ಗಳ ಮುಂದೆ ಎಲ್ಲ ಹೇಳಕ್ ಹೋದ್ರೆ ನಮ್ಮನೆಲ್ಲೂ ಹೇಳ್ತಾ ಇದ್ರೆ ನೀವು ಅವ್ರ ಮೇಲೆ ಕೇಸ್ ಹಾಕ್ಬೇಕು ಇಲ್ಲ ಹಿಂಗೆಲ್ಲ ಏನ್ ಕೇಳ್ತಾ ಇದ್ರೆ ಹಿಂದಿದ್ದೆಲ್ಲ ಏನಕ್ಕೆ ಕೇಳ್ತಾ ಇದ್ರೆ ನನ್ ಮೇಲೆ ಕೊಲೆ ಆರೋಪ ಇದೆ ಅಂತ ಎಲ್ಲಿದೆ ನಾನೆಲ್ ಕೊಲೆ ಮಾಡಿದ್ದೀನಿ ಯಾರನ್ನ ಕೊಲೆ ಮಾಡಿದ್ದೀನಿ ಅಂತ ಅವರು ಮತ್ತೆ ಆರ್ ತಿಂಗಳಿಂದ ರಿಲೀಸ್ ಅವನು ಅಂತ ಹೇಳ್ತಾ ಇದ್ರೆ ಯಾವ ಜೈಲ್ಗೆ ಹೋಗಿದ್ನೋ ಯಾವ್ ಸ್ಟೇಷನ್ ಹೋಗಿದ್ನೋ ನನಗೆ ಗೊತ್ತಿಲ್ಲ ಇವ್ರಿಗೆ ಹೇಳ್ಕೊಡ್ತಾರೋ ಯಾರೋ ಎಲ್ಲ ತಪ್ಪು ಮಾಹಿತಿ ಇವ್ರು ಕೊಡ್ತಾ ಇದಾರೆ ಅದನ್ನ ಅವ್ರು ಹೇಳ್ತಾ ಇದಾರೆ ಅವ್ರಿಗೆ ಬಿಸಿ ನಲ್ಲಿ ಇವರಿಗೆಲ್ಲ ಗೊತ್ತಿರಲ್ಲ ಯಾರೋ ಪದದಲ್ಲಿರೋರು ಇದನ್ನ ಹೇಳ್ಕೊಡ್ತಾ ಇದ್ದಾರೆ ದಯವಿಟ್ಟು ಸತಿ ನೀವು ತಾಲೂಕಿನ ಶಾಸಕರು ಒಂದ್ ಮಾತು ಹೇಳೋಕಿನ ಮುಂಚೆ ಅದ್ರ ಬಗ್ಗೆ ನೀವು ರೆಕ್ಟಿಫೈ ಮಾಡ್ಕೊಂಡು ನೀಟಾಗಿ ಹೌದಾ ನಿಜಾನ ಸುಳ್ಳು ತಿಳ್ಕೊಂಡು ಅದನ್ ಬಗ್ಗೆ ನೀವು ಹೇಳ್ಬೇಕಾಗುತ್ತೆ ಮೀಡಿಯಾಗಳ ಮುಂದೆ